ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸತಿಪತಿಯರೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂಥೇಳಿ ಶರಣರು ಹೇಳ್ಕೊಂಡು ಬರ್ತಾರೆ. ಗಂಡನನ್ನು ಹೆಂಡತಿ ಅರ್ಥೈಸ್ಕೊಂಡು ನಡಿಬೇಕು, ಹೆಂಡತಿಯನ್ನು ಗಂಡ ಅರ್ಥೈಸ್ಕೊಂಡು ನಡಿಬೇಕು ಅಂತ. ಆದ್ರೆ ಗಂಡು ಹೆಣ್ಣಿನ ಮಧ್ಯದೊಳಗೆ ನಾವು ವಿಚಾರ ಮಾಡಿದ್ವಿ ಅಂತಂದ್ರೆ ಒಂದು ಮನೆತನ ಸುಭದ್ರವಾಗಿರಬೇಕು, ಒಂದು ಮನೆತನ ಅಭಿವೃದ್ಧಿ ಪಥದತ್ತ ನಡಿಬೇಕಾಗಿತ್ತು ಅಂತಂದ್ರೆ ಹೆಣ್ಮಕ್ಳ ಮೇಲೆ ಜವಾಬ್ದಾರಿ ಬಹಳಷ್ಟು ಇರ್ತದೆ. ಯಾಕ ಅಂತಂದ್ರೆ ಈ ಸಮಾಜದ ಪರಿಕಲ್ಪನೆ, ಮನೆಯ ಪರಿಕಲ್ಪನೆ ಇದು ಹೆಣ್ಮಕ್ಳದ್ದು. ಹ್ಯೂಮನ್ ಸೈಕಾಲಜಿ ಏನು ಹೇಳ್ತದ, ಮಾನಸಿಕ ಮಾನಸಶಾಸ್ತ್ರ ಅಂತಂದ್ರೆ ಗಂಡು ಚರ, ಹೆಣ್ಣು ಸ್ಥಿರ. ಒಂದು ಕಡೆ ನಿಲ್ಲಬೇಕು, ಮನೆಯನ್ನು ಕಟ್ಟಬೇಕು, ಸಮಾಜವನ್ನು ಕಟ್ಟಬೇಕು, ಕಟ್ಟಬೇಕು ಅನ್ನುವಂಥ ಪರಿಕಲ್ಪನೆ ಹೆಣ್ಮಕ್ಳದ್ದು. ಆ ಕಾರಣದಿಂದ ಇಲ್ಲಿ ಒಂದು ಮನೆತನ ಗಟ್ಟಿಯಾಗಿ ನಿಲ್ಲಬೇಕು, ಆ ಮನೆತನ ಸಂತೋಷದಿಂದ ಇರಬೇಕು ಅಂತಾದ್ರೆ ಒಬ್ಬ ಹೆಣ್ಣುಮಗಳ ಒಂದು ತ್ಯಾಗವನ್ನು ಕೇಳ್ತದ, ಅದು ಹೆಣ್ಣುಮಕ್ಕಳ ಹೆಣ್ಣುಮಗಳ ತ್ಯಾಗವನ್ನು ಕೇಳ್ತದ. ಆ ಕಾರಣದಿಂದ ನಮ್ಮ ಹಿರಿಯರು ತಮ್ಮೊಂದು ಶ್ಲೋಕದೊಳಗೆ ಹೇಳ್ಕೊಂಡು ಬರ್ತಾರೆ, ಕಾರ್ಯೇಶು ದಾಸಿ. ಒಬ್ಬ ಹೆಣ್ಮಗಳು ಆ ಮನೆತನ ಬಾಳಬೇಕಾದ್ರೆ, ಬೆಳಗಬೇಕಾದ್ರೆ ಆ ಹೆಣ್ಣುಮಗಳಲ್ಲಿ ಯಾವ ಗುಣಗಳಿರಬೇಕು ಅಂಥೇಳಿ. ಕಾರ್ಯೇಶು ದಾಸಿ, ಕರ್ಣೇಶು ಮಂತ್ರಿ, ರೂಪೇಚ ಲಕ್ಷ್ಮಿ, ಶಯನೇಶು ರಂಭ, ರೂಪೇಚ ಲಕ್ಷ್ಮಿ, ಶಯನೇಶು ರಂಭ, ಭೋಜ್ಯೇಶು ಮಾತಾ, ಕ್ಷಮಯಾ ಧರಿತ್ರಿ, ಷಡ್ಗುಣ್ಯ ಭಾರ್ಯ ಕುಲಮುದ್ಧರಿತ್ರಿ ಅಂತ ಹೇಳ್ತಾರೆ. ಒಂದು ಕುಲ ಉದ್ಧಾರ ಆಗಬೇಕಾದ್ರೆ, ಆ ಮನೆತನ ಬೆಳಗಬೇಕಾಗಿತ್ತು ಅಂದ್ರೆ ಈ ಆರು ಗುಣಗಳಿರ್ತಕ್ಕಂಥ ಹೆಣ್ಮಗಳು ಆ ಮನೆತನಕ್ಕೆ ಬಂದ್ಲು ಅಂದ್ರೆ, ಆ ಮನೆತನಕ್ಕೆ ಹೊಸಿಲು ಮೆಟ್ಟಿ ಬಂದಂಥ ಹೆಣ್ಮಗಳು ಈ ಆರು ಗುಣಗಳನ್ನು ಅಳವಡಿಸ್ಕೊಂಡದ್ದಾದ್ರೆ ಆ ಮನೆತನ ಬೆಳಗ್ತದ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇಲ್ಲಿ ಹೇಳ್ತೀರಲ್ಲ ನಾವು, ಆ ಹೆಣ್ಮಗಳು ಬಂದ ಮೇಲೆ ಆಕೆ ಕಾಲ್ಗುಣದಿಂದ ಆ ಮನೆ ಬೆಳಕಾಯಿತು ಅಂತ ಹೇಳ್ತೀವಿ. ಗೃಹಿಣಿ ಗೃಹ ಮುಚ್ಚತೆ ಅಂಥೇಳಿ ಒಂದು ಮನೆ ಅನ್ನುವಂಥ ಹೆಸರು ಬಂದಿರಬೇಕಾದ್ರೆ ಆ ಕಟ್ಟಡಕ್ಕೆ, ಒಂದು ಕಟ್ಟಡಕ್ಕೆ ನಾವು ದೇವಸ್ಥಾನ ಅಂತೀವಿ, ಒಂದು ಕಟ್ಟಡಕ್ಕೆ ನಾವು ಏನೋ ಶಾಲೆ ಅಂತ ಕರಿತೀವಿ, ಒಂದು ಕಟ್ಟಡಕ್ಕೆ ಮಠ ಅಂತ ಕರಿತೀವಿ. ಆದ್ರೆ ಯಾವ ಮನೆ ಮನೆ ಅಂತ ಯಾವುದಕ್ಕೆ ಕರಿತೀವಿ ಅಂದ್ರೆ ಯಾವುದ್ರೊಳಗೆ ಒಬ್ಬ ಹೆಣ್ಮಗಳು ವಾಸ ಮಾಡ್ಯಾಳ, ಯಾವ ಮನೆ ಸಂತೋಷದಿಂದ ಕೂಡ್ಯದ ಅದಕ್ಕೆ ಗೃಹ ಅಂತ ಕರಿತೀವಿ, ಅದಕ್ಕೆ ಮನೆ ಅಂತ ಕರಿತೀವಿ. ಗೃಹಿಣಿ ಗೃಹ ಮುಚ್ಚತೆ, ಗೃಹಿಣಿ ಗೃಹ ಮುಚ್ಚತೆ ಅಂತ ಕರೀತಾರೆ. ಗೃಹಿಣಿ ಇರೋದ್ರಿಂದ ಒಬ್ಬ ಕುಟುಂಬವನ್ನು, ಮಕ್ಕಳು ಗಂಡನ ಜೊತೆ ಇರುವಂಥ ಗೃಹಿಣಿ ಇರುವಂಥ ಜಾಗಕ್ಕೆ ಮನೆ ಅಂತ ಕರೀತಾರೆ. ಅಂಥ ಮನೆ ಬೆಳಗಬೇಕಾದ್ರೆ, ಬಾಳಬೇಕಾದ್ರೆ, ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಕಾರ್ಯೇಶು ದಾಸಿ, ಆ ಮನೆ ಹೆಣ್ಮಗಳೊಳಗೆ ಯಾವ ಗುಣಧರ್ಮಗಳಿರಬೇಕು ಅಂದ್ರೆ ಮನೆಯೊಳಗೆ ಕೆಲಸ ಮಾಡಬೇಕಾದ್ರೆ ನಾನು ಮಾಲಕ್ತಿ ಅಥವಾ ಯಜಮಾನಿ ಅನ್ನುವಂಥ ಮನೋಭಾವ ಇರಬಾರ್ದು. ಈ ಮನೆಯೊಳಗೆ ನಾನು ಒಬ್ಬ ಕೆಲಸದವಳು ಅನ್ನುವಂಥ ಭಾವನೆ ಇರಬೇಕು. ಯಾಕಂದ್ರೆ ಆ ಮನೆಯೊಳಗೆ ಸಂಪತ್ತು ಬರಬೇಕಾದ್ರೆ ನಾವು ಕೆಲಸಕ್ಕೆ ರೊಕ್ಕ ಕೊಡಬೇಕು, ಹೌದಾ? ಈಗ ನಾವು ಕೆಲಸ ಮಾಡಂಗಿಲ್ರಿ, ನಮ್ಮ ಹತ್ರ ರೊಕ್ಕ ಅದ, ನಾವು ಕೊಡ್ತೀವಿ. ಒಂದು ದಿನಕ್ಕೆ ನಾವು ಎಷ್ಟು ಪಗಾರ ಕೊಡ್ತೀವಿ? ಇಲ್ರಿ, ಇವತ್ತಿನ ದಿವಸ ಒಂದು ಐದುನೂರು ರೂಪಾಯಿ ನಡೆದದ, ಒಂದು ದಿನಕ್ಕೆ ಐದುನೂರು ರೂಪಾಯಿ ಕೊಡ್ತೀವಿ ಅಂದ್ರೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಂಪತ್ತು ಆ ಮನೆಯಿಂದ ಹೊರಗೆ ಹೋಗ್ತದೆ. ಇನ್ನು ನಾವು ಚಟುವಟಿಕೆಯಿಂದ ಇರಲಾರ್ದಂಗೆ ಒಂದು ಕಡೆ ಕುತ್ಕೊಂಡ್ವಿ ಅಂದ್ರೆ ನಮಗೆ ಬಿ ಪಿ ಶುಗರು ಚಾಲುವಾಗ್ತಾವೆ. ನಮಗೆ ಬಿ ಪಿ ಶುಗರ್ ಚಾಲುವಾದವು ಅಂದ್ರೆ ಮತ್ತೆ ಡಾಕ್ಟ್ರಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಹಾಕ್ತೀವಿ ನಾವು. ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಮನೆಯಿಂದ ಹೊರಗೆ ಹೋಗ್ತದ, ಮತ್ತು ಆರೋಗ್ಯ ಕೆಡ್ತದ. ಆರೋಗ್ಯ ಕೆಡೋದ್ರಿಂದ ಮನಸ್ಸು ಕೆಡ್ತದ. ಆ ಕಾರಣದಿಂದ ಇಲ್ಲಿ ಹೇಳ್ತಾರ ಕಾರ್ಯೇಶು ದಾಸಿ, ನಮ್ಮ ಮನೆ ಕೆಲಸಗಳನ್ನು ನಾವೇ ಮಾಡ್ಕೊಳ್ಳೋದ್ರಿಂದ ಚಟುವಟಿಕೆನೂ ಇರ್ತೀವಿ, ಆರೋಗ್ಯನೂ ಚೆನ್ನಾಗಿರ್ತದ, ನಮ್ಮ ಮನೆ ಸಂಪತ್ತು ನಮ್ಮ ಮನೆಯೊಳಗಿರ್ತದ. ಆ ಕಾರಣದಿಂದ ಹೆಣ್ಮಗಳಿಗೆ ಗೃಹಲಕ್ಷ್ಮಿ ಅಂತ ಯಾಕೆ ಕರಿತೀವಿ ಅಂದ್ರೆ ಆಕೆ ಇದ್ದ ಇರೋದ್ರಿಂದ ಸಂಪತ್ತು ಉಳಿತದ ಆ ಮನೆಯೊಳಗ ಅಂತ. ಕರ್ಣೇಶು ಮಂತ್ರಿ ಎರಡನೇದಾಗಿ ಹೇಳ್ತಾರ. ಕರ್ಣೇಶು ಮಂತ್ರಿ ಅಂದ್ರೆ ಈ ಗಣಮಕ್ಕಳದ ಮನಸ್ಸು ಯಾವತ್ತೂ ಕೂಡ ಚಂಚಲವಾಗಿರ್ತದ, ಇದು ಚರ ತಿರುಗಾಡ್ತಿರ್ತದ. ಆಮೇಲೆ ಯಾವುದೇ ವಿಚಾರವನ್ನ ಸ್ಪಷ್ಟವಾದ ನಿರ್ಧಾರ ತಗೊಳ್ಳಂಗಿಲ್ಲ. ಆ ಸಮಯದೊಳಗ ಗಂಡನಿಗೆ ಬದುಕಿಗೆ ಬೇಕಾಗಿರ್ತಕ್ಕಂಥ, ಆ ಮನೆತನದ ಉದ್ಧಾರಕ್ಕೆ ಬೇಕಾಗಿರ್ತಕ್ಕಂಥ, ಆ ಮನೆತನದ ಒಗ್ಗಟ್ಟಿಗೆ ಬೇಕಾಗಿರ್ತಕ್ಕಂಥ, ಆ ಮನೆತನದೊಳಗ ಸಂತೋಷ ನೆಲೆಗೊಳ್ಳಲಿಕ್ಕೆ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನು ಗಂಡನಿಗೆ ಸಲಹೆ ರೂಪದೊಳಗೆ ಕೊಡಬೇಕು ಆ ಹೆಣ್ಮಗಳು. ಆ ಮನೆತನದ ಒಗ್ಗಟ್ಟನ್ನು ಕಾಪಾಡಬೇಕು. ಆ ಸಲಹೆಗಳು ನಾವು ಕೊಟ್ಟಿದ್ದ ಸಲಹೆಗಳು ಹೆಂಗಿರ್ಬೇಕು ಆ ತಾಯಿ ಅಂದ್ರೆ ಆ ಮನೆತನದ ಒಗ್ಗಟ್ಟನ್ನು ಕಾಪಾಡಬೇಕು, ಆ ಮನೆತನದೊಳಗೆ ಸಂತೋಷವನ್ನು ತ ಉಂಟು ಮಾಡಬೇಕು, ಆ ಮನೆತನಕ್ಕೆ ಒಳಿತಾಗಬೇಕು, ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡುವಂಥ ವಿಚಾರಗಳಾಗಿರಬೇಕು. ಅಂಥ ವಿಚಾರದೊಳಗೆ ಗಂಡಗೆ ಸಲಹೆ ಕೊಡಬೇಕು. ಗಂಡಗೆ ಸಲಹೆ ಕೊಡೋದು ಮ ಕರ್ಣೇಶು ಮಂತ್ರಿ. ಗಂಡಗೆ ಹೇಳೋದ ಅನ್ನನ ಕಿವಿ ಕಡದು ಮನಿ ಒಂದಿದ್ದದ್ದು ಎರಡು ಮಾಡಿ ಬಿಡಾಕಲ್ಲ ಹೇಳೋದು ಗಂಡನಿಗೆ ಸಲಹೆಗಳನ್ನ. ಅಕಸ್ಮಾತ್ ಎರಡು ಆಗಾಕತ್ತೇವು ಮನಸ್ಸು ಅಂತಂದಾಗ ಆ ಮನಸ್ಸುಗಳನ್ನು ಬೆಸೆಯುವಂಥ ಕಾರ್ಯದೊಳಗೆ, ಆ ಮನೆಯನ್ನು ಒಗ್ಗೂಡಿಸಿ ನಡೆಸ್ಕೊಂಡು ಹೋಗುವಂಥ ಕಾರ್ಯದೊಳಗೆ ಗಂಡನಿಗೆ ಸಲಹೆಗಳನ್ನು ಕೊಡಬೇಕು. ಅದಕ್ಕೆ ಹೇಳ್ತಾರ ಕರ್ಣೇಶು ಮಂತ್ರಿ. ರಾಜನಿಗೆ ಕೆಲಸದ ಒತ್ತಡದೊಳಗೆ ಏನು ವಿಚಾರ ಮಾಡ್ಬೇಕಂತ ಗೊತ್ತಿರಂಗಿಲ್ಲ ಅಂಥೇಳಿ ಮಂತ್ರಿಗಳನ್ನು ನೇಮಕ ಮಾಡ್ಕೊಂಡಿರ್ತಾರೆ. ಆ ಮಂತ್ರಿಗಳ ಸಲಹೆ ಮುಖಾಂತರ ರಾಜ್ಯವನ್ನು ಚಂದ ನಡೆಸ್ಕೊಂಡು ಹೋಗಿರ್ತಾರಲ್ಲ, ಆ ರೀತಿಯೊಳಗೆ ಆ ಮನೆತನ ನಡ್ಕೊಂಡು ಹೋಗ್ಬೇಕಾದ್ರೆ ಗಂಡಗ ಸಲಹೆ ಸೂಚನೆಗಳನ್ನು ಕೊಡಬೇಕು ಅನ್ನಕ ಇಲ್ಲಿ ಹೇಳ್ತಾರ. ಹಂಗಂಥೇಳಿ ಕೆಲವು ಮಂದಿ ಈ ಸೂಚನಾ ಕೊಡೋದನ್ನ ಜಗಳ ಹಚ್ಚೋದು ಅಥವಾ ಯಾ ಒಂದು ಇದ್ದದನ್ನು ನಾಲ್ಕು ಮಾಡಿಬಿಡೋದಕ್ಕೆ ಹೇಳ್ತಾರೆ. ಒಂದು ಊರೊಳಗೆ ಒಬ್ಬ ಆಯಿ ಇದ್ಲು, ಅಜ್ಜಿ ಇದ್ಲು. ಆ ಅಜ್ಜಿ ಆ ಊರಿನೊಳಗೆ ಎಷ್ಟು ಪ್ರಸಿದ್ಧ ಆಗಿದ್ಲು ಅಂದ್ರೆ, ಆ ಅಜ್ಜಿ ಯಾರ ಎದುರಿಗೆ ಕಂಡ್ರು ಅಂತಂದ್ರೆ ಆಕಿ ಜಗಳ ಹಚ್ಚಲಾರ್ದ ಬಿಡ್ತಿದ್ದಿಲ್ಲ ಅಂತ. ಯಾರ ನಾಲ್ಕು ದಿನ ಒಟ್ಟಿಗೆ ಅಡ್ಡಾಡಿ ಬಿಟ್ರೆ ಅವ್ರಿಬ್ಬರು ನಡಕ್ ತಂದು ಇಟ್ಬಿಡ್ತಿದ್ಲಂತ. ಜಗಳ ಹಚ್ಚೋದ್ರಾಗ ಆ ಭಾಗದೊಳಗೆ ಎಷ್ಟು ಪ್ರಸಿದ್ಧ ಆಗಿದ್ಲ ಅಜ್ಜಿ ಅಂದ್ರೆ, ಜಗಳ ಹಚ್ಚೋದ್ರಾಗ ಪಿ ಎಚ್ ಡಿ ಮಾಡಿದ್ಲಂತ ಆಕಿ. ಒಂದ್ಸರಿ ಅದೇ ಊರೊಳಗೆ ಒಂದಿಬ್ಬರು ಸ್ನೇಹಿತರಿದ್ರು, ಒಬ್ಬ ರಾಮ ಒಬ್ಬ ರಹೀಮ ಅಂಥೇಳಿ. ಅವರಿಬ್ಬರು ಸುಮಾರು ಇಪ್ಪತ್ತೈದು ವರ್ಷದಿಂದ ಸ್ನೇಹಿತರು. ಹಂಗಿರ್ಬೇಕಾದ್ರೆ ಒಂದಿನ ಅಲ್ಲೇ ಹಾಯ್ದು ಹೊಂಟಿದ್ರು. ಅಜ್ಜಿ ನಿಂತಿದ್ಲಲ್ಲಿ, ಯಾರು ಕೂಡ ಮಾತಾಡ್ಕೊಂತ ನಿಂತಿದ್ಲು. ನಿಂತಾಗ ಅವ ಮಾತಾಡ್ಕೊಂತ ನಿಂತಾವ ಹೇಳ್ತಾನ ಅಜ್ಜಿಗೆ, ಅಲ್ಲ ಅಜ್ಜಿ ನಾನು ನೋಡೀನಿ, ಮತ್ತು ಊರಾಗಿರೋರಿಗೆ ಎಲ್ಲರಿಗೂ ಒಬ್ರನ್ನೂ ಬಿಡ್ಲಾರ್ದಂಗೆ ಜಗಳ ಹಚ್ಚಿ ಎಲ್ಲರನ್ನೂ ಅಗಲಿಸಿದಿ, ಆದ್ರೆ ಯಾಕ ಈ ರಾಮ ರಹೀಮನ್ ಬಿಟ್ಟಿಯಲ್ಲ ನೀನು ಅಂದವ. ಪುಟ್ಗಿ ಕೊಟ್ಟ ಅಜ್ಜಿಗೆ. ಆಕೆಗೆ ಇಷ್ಟ ಆದ್ರೆ ಸಾಕನು. ಆಕೆ ಅಜ್ಜಿ ಅಂತಾಳ, ಅಯ್ಯ ನನ್ನ ಕಣ್ಣಿಗೆ ಬಿದ್ದದ್ದು ಯಾವ್ರ ಉಳ್ದಾವನು, ಆದ್ರೆ ಇವೇನೋ ಹೋಗ್ಲಿ ಎರಡು ಅಡ್ಡಾಡಕತ್ತೇವ ಅಂಥೇಳಿ ಸುಮ್ಮನೆ ಅದೀನಿ ಅಂತ ಅಂತದು. ಅಂದು ಇವರು ರಾಮ ರಹೀಮ ಹೊಂಟಿದ್ರಲ್ಲ, ಅಜ್ಜಿ ನೋಡಿ ಮಾತಾಡೋದು ಕೇಳಿ ಇವ್ರಿಗೆ ಅನಿಸ್ತು, ಯಾಕ ಅಜ್ಜಿ ನಮ್ಮನ್ನ ನೋಡಾಕತ್ತೇಳೋ ಮರ, ಬೇಡ ಮುದಿಕ್ ಸುಮಾರು ಐತೆ ಅಂತಾರ, ಹೋಗ್ಬಿಡ ನಡಿಯ ಕಡೆ ಅಂದ. ಅನ್ನತ್ಲೆ ಇವ ಅಂದ, ಇಲ್ಲಿ ಅಜ್ಜಿ ಕೂಡ ಮಾತಾಡ್ಕೊಂಡು ನಿಂತಿದ್ನಲ್ಲ, ಅಲ್ಲ ಸುಮ್ಮನೆ ಏನರ ಹೇಳ್ಬೇಡ ಬೇ ಅಮ್ಮ, ನೀನು ಏನರ ಹೇಳ್ಬೇಡ ನೀನು, ನೋಡೋಣ ನೀ ಭಾಳ ಜಗಳ ಹಚ್ಚೋದ್ರಾಗ ಪಿ ಎಚ್ ಡಿ ಮಾಡಿ ಅಂತಾರ, ಹಂಗಿದ್ರೆ ಅವ್ರಿಬ್ರನ್ನ ಅಗಲಿಸಿ ನೋಡೋಣ ಅಂದ್ಲು. ಅಯ್ಯ ತಮ್ಮ ಹೋಗ್ಲಿ ಬಿಡ ಅಂತ ಬಿಟ್ಟಿನ ಬಿಡ, ಅವೇನು ತಡ ಐತನ, ಈ ಸದ್ದ ಬೇಕಾದ್ರೆ ಅಗಲಿಸ್ತೀನಿ ಅನ್ಲಿಕ್ಕೆ. ಏಹೇ ನಿನಗೆ ಆಗಂಗಿಲ್ಲ ಬಿಡ ಅಂತ ಇವ ಪುಟ್ಗಿ ಕೊಟ್ಟ ಅಮ್ಮಗ. ಪುಟ್ಗಿ ಕೊಡದ್ಲೇಕೆ ಏ ರಾಮ ಅಂದ್ಲ. ಇವು ಹಗರ್ಕ ತಿರುಗಿ ಹೊಂಟಿದ್ಲಲ್ಲ, ಒಂದೇ ಸರಿ ಏನು ಬೇ ಅಮ್ಮ ಅಂದ್ರೆ. ಅವಾಗ ರಹೀಮ್ ಅಂತಾನ, ಅಲ್ಲೋ ರಾಮ ಯಾಕೆ ಅಮ್ಮ ನೀನು ಕರ್ಯಾಕತ್ತಾಳಲ್ಲ, ಏ ಯಾಕೆ ಏನು ಗೊತ್ತಿಲ್ಲ ತಡಿಯ ಹೋಗಿ ಬರ್ತೀನಿ ಅಂದವ. ಅಲ್ಲೋ ದೋಸ್ತ ಹೋಗ್ಬೇಡ, ಮುದಿಕ್ ಸುಮಾರು ಐತೆ ಅದು, ಜಗಳ ಹಚ್ಚುತ್ತ ಅಂತ ಹೇಳಾಕತ್ತಾರ, ಇಡೀ ಊರು ತುಂಬ ಆಕಿದ ಚರ್ಚೆ ಐತಿ, ಬ್ಯಾಡ ಹೋಗೋದು ಅಂದ. ಏ ಇಲ್ಲ ತಡಿ, ನಿನ್ನಗೆ ನನ್ನ ವಿಷ ಸ್ನೇಹದ ಮ್ಯಾಲೂ ನಂಬಿಕೆ ಇಲ್ಲೇನು? ನಾನು ನೀನು ಎಷ್ಟು ವರ್ಷದಿಂದ ಸ್ನೇಹಿತರು, ಆ ಅಮ್ಮ ಏನು ಮಾಡಾಕ್ಯದಾಳ ನಮ್ಮನ್ನು? ಹಾಂ, ಇಪ್ಪತ್ತೈದು ವರ್ಷದಿಂದ ಸ್ನೇಹಿತರು ನಾವು, ಒಂದ ತಾಟ್ನ್ಯಾಗ ಊಟ ಮಾಡಿ ಬೆಳೆದೀವಿ, ನಮ್ಮಿಬ್ಬರನ್ನ ಅಗಲ್ಸಕ್ಕಾಗತ್ತಾನೆ ಯಾರಿಗ್ಯಾರ? ಬ್ಯಾಡೋ ನೋಡಂದವ ರಹೀಮ. ಎಲ್ಲಳ ನಾ ಹೋಗಿ ಬರ್ತೀನಿ, ಆಕೆ ಏನಂತ ಕೇಳ್ಕೊಂಡ್ರೆ ಬರ್ತೀನಿ. ಸರಿ ಬಂದ, ಅಮ್ಮನ ಹತ್ರ ನಿಂತ. ಅಮ್ಮ ಅಂದ್ಲು, ಬಾ ಇಲ್ಲಿ ಮುಂದಕ್ಕೆ ಅಂದ್ಲು. ಹೋದೆವ ಮುಂದಕ್ಕೆ, ಏನು ಬೇ ಅಮ್ಮ? ಏನಿಲ್ಲ, ಕಿವ್ಯಾಗ ಏನೋ ಹೇಳ್ಬೇಕು ಬಾ ಅಂದು ಹಗರ್ಕ ಹಿಂಗೆ ಕರೆದು ಕಿವ್ಯಾಗ ಹೇಳಿದ್ಲ ಅಮ್ಮ, ಯಾರಿಗೂ ಹೇಳ್ಬೇಡ ಅಂದ್ಲು. ರಾಮ ಅಂತಾನೆ, ಏನು ಬೇ ಅಮ್ಮ ಅಂದವ. ಏನಿಲ್ಲ, ಮುಗೀತು ನನ್ನ ಕೆಲಸ, ಹೋಗಿ ನೀನು ಅಂದ್ಲಿ.
ಸೀದಾ ಬಂದಿವ, ಏ ಇದು ಅಮ್ಮಗೇನು ತಲೆ ಕೆಟ್ಟತ್ತೇನು, ಏನು ಕರೀತು ಅಲ್ಲಿಂದ ಯಾರಿಗೂ ಹೇಳ್ಬೇಡ ಅಂತ ಕಿವ್ಯಾಗ ಹೇಳ್ತು ಹೋಗಂತ, ಮುಗೀತು ಕೆಲಸ. ಬಂದ ರಹೀಮ್ ಅಂದ, ಏನೋ ರಾಮ ಏನು ಹೇಳಿಲ್ಲ ಅಮ್ಮ? ಯಾರಿಗೂ ಹೇಳ್ಬೇಡ. ಹಾ ಏನೋ ದೋಸ್ತ, ಸರಿ ನೀ ಯಾರಿಗೂ ಹೇಳ್ಬೇಡ ಕರೆ, ಅಮ್ಮ ಏನಂದ್ಲ ನನಗೆ ಹೇಳಿ ನೀನು. ಅದನೋ ದೋಸ್ತ ಅಮ್ಮ ಹೇಳಿದ್ದ ಯಾರಿಗೂ ಹೇಳ್ಬೇಡ ಅಂತ ಹೇಳ. ರಹೀಮ್ ಅಂತಾನ, ಅಲ್ಲ ದೋಸ್ತ ಇಪ್ಪತ್ತೈದು ವರ್ಷ ಸ್ನೇಹ ಅಂತಿದಿ, ನಮ್ಮನಿಬ್ರು ಎರಡು ದೇಹ ಒಂದು ಆತ್ಮ ಅಂತ ಇಡೀ ಊರು ತುಂಬ ಕರೀತಾರ, ಇಷ್ಟನ ನೀ ನಂಬುದು ನನ್ನ? ಆ ಮುದುಕಿ ಮಾತು ಕೇಳ್ಕೊಂಡು ಯಾರಿಗೂ ಹೇಳ್ಬೇಡ ಅಂತ ಹೇಳ್ಯಾಳ ಅಂತ ಹೇಳಿ ನನಗೆ ಹೇಳಂಗಿಲ್ಲ ನೀನು, ನನಗರ ಹೇಳಲ್ಲ. ಇಲ್ಲೋ ನಾ ಖರೇನ ಹೇಳ್ತೀನಿ, ಆಕೆ ಹೇಳಿದ್ದ ಯಾರಿಗೂ ಹೇಳ್ಬೇಡ ಅಂತ ಹೇಳ, ಹೌದಲ್ಲ? ಯಾರಿಗೂ ಹೇಳ್ಬೇಡ ಅಂತ ಹೇಳ, ಆಕಿ ಮಾತ ಕೇಳ್ತೀಯಲ್ಲ ನೀನು, ಹೇಳ್ಬೇಡ ನಾನು ಕೂಡ ಹಂಗಾರೆ ಇವತ್ತು ನನ್ನ ನಿನ್ನ ದೋಸ್ತಿ ಕಟ್ ಅಂದಿವ. ಅಮ್ಮ ಏನೂ ಮಾತಾಡಲಿಲ್ಲ, ಯಾರಿಗೂ ಹೇಳ್ಬೇಡ ಅಂದ್ಲು. ಆದ್ರೆ ಅವರಿಬ್ಬರ ಮಧ್ಯದೊಳಗೆ ಏನು ಕಂದಕ ನಿರ್ಮಾಣ ಮಾಡಬೇಕಿತ್ತು, ಜಗಳ ಹಚ್ಚಬೇಕಿತ್ತು, ಅದನ್ನು ಹಚ್ಚಿಬಿಟ್ಟಿದ್ಲು. ಹಂಗೆ ಯಾವತ್ತೂ ಕೂಡ ಕೆಟ್ಟ ಮಾತುಗಳನ್ನು ಹೇಳ್ಕೊಡ್ಬೇಕಾದ್ರೆ ಅದು ಯಾರು ಬೇಕಾದರೂ ಮಾಡ್ಬೋದು, ಆಮೇಲೆ ಅವು ನಂಬ್ತಾರ. ಆದ್ರೆ ಎರಡಿದ್ದದ್ದು ಒಂದು ಮಾಡಬೇಕಾದ್ರೆ ಭಾಳಷ್ಟು ಬೇಕಾಗ್ತದ. ಮನೆತನದೊಳಗೆ ಸಂತೋಷ ನೆಮ್ಮದಿ ತುಂಬ್ಕೋಬೇಕಾದ್ರೆ ಒಬ್ಬ ಹೆಣ್ಮಗಳು ಗಂಡನಿಗೆ ಯಾವ ವಿಚಾರಗಳನ್ನು ಹೇಳಿ ಸಲಹೆಗಳನ್ನು ಕೊಡ್ತಾಳ ಅನ್ನುವಂಥದ್ದು ಭಾಳ ಮುಖ್ಯ ಆಗ್ತದೆ. ಇಂಥ ಸಲಹೆ ಕೊಡೋರು ನೂರು ಮಂದಿ ಇರ್ತಾರೆ, ಆದ್ರೆ ಒಳ್ಳೆಯ ಸಲಹೆಗಳನ್ನು ಕೊಡೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಆ ಮನೆತನವನ್ನು, ಆ ಮನೆತನದ ಏಳಿಗೆಗೆ ಬೇಕಾಗಿರುವಂಥ ವಿಚಾರಗಳನ್ನು ಇಟ್ಕೊಂಡು ಗಂಡನಿಗೆ ಸಲಹೆಗಳನ್ನು ಕೊಡಬೇಕು ಅಂಥೇಳಿ ಇಲ್ಲಿ ಹೇಳ್ಕೊಂಡು ಬರ್ತಾರೆ. ಮೂರನೇದಾಗಿ ರೂಪೇಚ ಲಕ್ಷ್ಮಿ, ರೂಪದೊಳಗೆ ಲಕ್ಷ್ಮಿ ಇದ್ದಂಗಿರಬೇಕು ಅಂತ ಹೇಳ್ತಾರೆ. ಇದು ಯಾವ ಸಮಯದೊಳಗೆ ಮಾ ಹೇಳಿರುವಂಥ ಮಾತುಗಳು. ರೂಪದೊಳಗೆ ಲಕ್ಷ್ಮಿ ಅಂತಂದ್ರೆ ಅಂದ್ರೆ ಭಾಳ ಚಂದ ಇರಬೇಕು, ಬೆಳ್ಳಗಿರಬೇಕು, ಲಕ್ಷಣ ಸಲಕ್ಷಣವಾಗಿರಬೇಕು ಅಲ್ಲ. ನಮ್ಮ ಹಿರಿಯರು ಯಾವತ್ತೂ ಕೂಡ ಬಾಹ್ಯ ರೂಪಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಕೊಂಡು ಬಂದಿಲ್ಲ, ಬಾಹ್ಯ ರೂಪಕ್ಕೆ ಕಿಮ್ಮತ್ತು ಕೊಟ್ಟಿಲ್ಲ. ನಮ್ಮ ಹಿರಿಯರ ಕಿಮ್ಮತ್ತು ಕೊಟ್ಟದ್ದು ಎದಕ್ಕೂ ಅಂದ್ರೆ ನಿಮ್ಮ ಅಂತರಂಗದ ರೂಪ ಹೆಂಗದ, ನಿಮ್ಮ ಮನಸ್ಸು ಹೆಂಗದ. ಇಲ್ಲಿ ಲಕ್ಷ್ಮಿ ಅನ್ನುವಂಥದ್ದು, ಲಕ್ಷ್ಮಿ ಅಂದ್ರೆ ಅದು ಬಿಳಿ ಅಂಥೇಳಿ, ಅದು ಸ್ವಚ್ಛ ಅಂಥೇಳಿ, ಅದು ನಿರ್ಮಲ ಅಂಥೇಳಿ, ಅದು ಆಮೇಲೆ ಅದು ಅದಕ್ಕೊಂದು ಮಿಂಚದ, ಅದು ಲಕ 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 ಅಂತ ಹೊಳಿಬೇಕು ಲಕ್ಷ್ಮಿ ಅಂತಂದ್ರೆ. ಮುಖ ನೋಡ್ರಿ ನೀವು, ಕಳೆ ಎಷ್ಟದ ಅಲ್ಲಿ ಲಕ್ಷ್ಮಿ ಫೋಟೋ ನೋಡ್ರಿ ಗೊತ್ತಾಗ್ತದೆ. ಹಂಗೆ ನಮ್ಮ ಅಂತರಂಗ ಯಾವತ್ತೂ ಕೂಡ ಯಾವುದೇ ಕಲ್ಮಶ ಇಲ್ಲಾರ್ದಂಗೆ ಹೊಳಿತಿತ್ತು ಅಂತಂದ್ರೆ ಅದಕ್ಕೆ ಲಕ್ಷ್ಮೀ ರೂಪ ಅಂತ ಕರೀತಾರೆ. ಹೆಣ್ಮಕ್ಳು ಹೊರಗಿನ ರೂಪ ಯಾವುದೇ ಇರಬಹುದು, ಆದ್ರೆ ಅಂತರಂಗದೊಳಗೆ ಯಾವುದೇ ಕಲ್ಮಶ ಇಟ್ಕೊಳ್ಳಾರ್ದಂಗೆ, ಕುಟುಂಬದ ವಿಚಾರದೊಳಗೆ ಯಾವುದೇ ವ್ಯತ್ಯಾಸಗಳನ್ನು ಇಟ್ಕೊಳ್ಳಾರ್ದಂಗೆ ಯಾವಾಗಲೂ ಸಂತೋಷದಿಂದ ಕಳೆಕಳೆಯಾಗಿ ಇದ್ರು ಆ ಮನೆಯೊಳಗೆ ಅಂದ್ರೆ ಆ ಮನೆತನಗೆ ಮನೆತನಕ್ಕೆ ಸಂಪತ್ತು ಹರಿದು ಬರ್ತದ. ಆ ಮನೆತನದ ಲಕ್ಷ್ಮಿಯರಾಗಿ ಬೆಳ ಬಾ ಬಾಳ್ತಾರ, ಆ ಮನೆತನ ಬಾಳ್ತದ ಮತ್ತು ಬೆಳಗ್ತದ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇನ್ನು ನಾಲ್ಕನೇದಾಗಿ ಶಯನೇಶ್ವರಂಬ. ಶಯನೇಶ್ವರಂಬ ಅಂದ್ರೆ ಗಂಡನ ಇಚ್ಛೆಯನ್ನು ಹೆಂಡತಿ ಅರಿತುಕೊಂಡು ನಡಿಬೇಕು, ಹೆಂಡತಿಯನ್ನು ಗಂಡ ಅರಿತುಕೊಂಡು ನಡಿಬೇಕು. ಇಬ್ಬರೊಳಗೂ ವ್ಯತ್ಯಾಸಗಳು ಬಂದು ಗಂಡನ ವಿಚಾರ ಹೆಂಡತಿಗೆ ಹೊಂದಾಣಿಕೆ ಆಗದೇ ಇದ್ರೆ, ಹೆಂಡತಿಯ ವಿಚಾರ ಗಂಡನಿಗೆ ಹೊಂದಾಣಿಕೆ ಆಗದೇ ಇದ್ರೆ ದಾಂಪತ್ಯದೊಳಗೆ ಬಿರುಕು ಮೂಡ್ತಾವು, ದಾಂಪತ್ಯದೊಳಗೆ ವ್ಯತ್ಯಾಸಗಳು ಬರ್ತಾವೆ. ಆ ಕಾರಣದಿಂದ ಗಂಡನ ಇಚ್ಛೆಯನ್ನು ಅರಿತು ಆ ಹೆಣ್ಮಗಳು ನಡ್ಕೊಂಡು ಬಂದ್ರೆ ಆ ಗಂಡ ಸರಿದಾರಿಯೊಳಗಿರ್ತಾನ, ಮನೆಯೊಳಗೆ ಸಂತೋಷ ಇರ್ತದ ಅನ್ನುವಂಥ ವಿಚಾರವನ್ನು ಇಲ್ಲಿ ಶಯನೇಶುರಂಭ ಅಂತ ಹೇಳ್ಕೊಂಡು ಬರ್ತಾರೆ. ಇನ್ನು ಐದನೇದಾಗಿ ಭೋಜ್ಯೇಶು ಮಾತಾ, ಊಟ ಮಾಡಿಸುವಂಥ ವಿಚಾರದೊಳಗೆ ಭೋಜ್ಯೇಶು ಮಾತಾ, ಒಬ್ಬ ತಾಯಿ ತನ್ನ ಮಗುವಿಗೆ ಊಟ ಮಾಡಿಸ್ದಂಗ ಯಾರು ಯಾರಿಗೂ ಊಟ ಮಾಡ್ಸಕ್ಕೆ ಸಾಧ್ಯ ಇಲ್ಲ. ಆ ತಾಯಿಯೊಳಗೆ ವಾತ್ಸಲ್ಯ ಅದ, ಆ ತುತ್ತಿನೊಳಗೆ ವಾತ್ಸಲ್ಯ ಅದ, ಆ ತುತ್ತಿನೊಳಗೆ ಪ್ರೀತಿ ಅದ, ಆ ತುತ್ತಿನೊಳಗೆ ತ್ಯಾಗ ಅದ. ಆ ಎಲ್ಲವನ್ನ ಆ ತಾಯಿ ಮಗುವಿಗೆ ಉಣಬಡಿಸ್ತಾಳಲ್ಲ, ಆ ವಾತ್ಸಲ್ಯವನ್ನ ಆ ಮನೆಯೊಳಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ತೋರಿಸ್ಬೇಕು. ಒಬ್ಬ ತಾಯಿ ತನ್ನ ಮಗುವಿಗೆ ಯಾವ ರೀತಿ ಊಟ ಮಾಡಿಸ್ತಾಳಲ್ಲ, ಆ ರೀತಿ ತನ್ನ ಗಂಡನಿಗೂ ಊಟ ಮಾಡಿಸ್ಬೇಕು, ತನ್ನ ಅತ್ತೆ ಮಾವಂದಿರಿಗೂ ಅದೇ ರೀತಿ ಊಟ ಮಾಡಿಸ್ಬೇಕು. ಅವರು ಮಕ್ಕಳು ನನ್ನ ಮಗು ಅಂಥೇಳಿ ತಿಳ್ಕೊಂಡು ಊಟ ಮಾಡಿಸ್ಬೇಕಾದ್ರೆ ನೀವು ತಾಯಿ ಆಗಿರಬೇಕು, ಅವರೆಲ್ಲರೂ ಮನೆಯೊಳಗಿರ್ತಕ್ಕಂಥ ಸದಸ್ಯರೆಲ್ಲ ಮಕ್ಕಳಾಗಿರ್ಬೇಕು. ಅಂದಾಗ ಮಾತ್ರ ಆಮೇಲೆ ಮಕ್ಕಳು ದಷ್ಟಪುಷ್ಟವಾಗಿ ಬೆಳಿಬೇಕು, ಆರೋಗ್ಯವಂತರಾಗಿ ಬೆಳಿಬೇಕು ಅಂಥೇಳಿ ಮಕ್ಕಳಿಗೆ ಎಷ್ಟು ವ್ಯವಸ್ಥಿತವಾಗಿ ಊಟ ಮಾಡಿಸ್ತೀವಿ ನೋಡ್ರಿ. ಅವಕ್ಕೆ ಹಾಲು ಹಾಕ್ತೀವಿ, ಮೊಸರು ಹಾಕ್ತೀವಿ, ತುಪ್ಪ ಹಾಕ್ತೀವಿ, ಹಣ್ಣುಗಳನ್ನು ತಿನ್ನಿಸ್ತೀವಿ, ಅವರ ಆರೋಗ್ಯ ಚೆನ್ನಾಗಿರಬೇಕು ಅಂಥೇಳಿ ಹೆಂಗೆ ಬಯಸ್ತೀವಲ್ಲ, ಆ ರೀತಿಯೊಳಗೆ ಮನೆಯೊಳಗಿರ್ತಕ್ಕಂಥ ಎಲ್ಲ ಸದಸ್ಯರನ್ನು ವ್ಯತ್ಯಾಸ ಇರಲಾರ್ದಂಗೆ, ಅಡುಗೆ ಮನೆಯೊಳಗೆ ಎರಡು ಥರ ಮೂರು ಥರ ಅಡುಗೆ ಇರಬಾರ್ದು, ಮನೆಯೊಳಗೆ ವ್ಯತ್ಯಾಸ ಅಲ್ಲೇ ಪ್ರಾರಂಭ ಆಗ್ತಾವೆ. ಹಂಗೆ ಒಬ್ಬ ತಾಯಿಯಾಗಿ ನೀವು ಊಟ ಮಾಡಿಸಿದ್ರಿ ಅಂದ್ರೆ ಆ ಮನೆಯೊಳಗೆ ಅಡುಗೆ ಮನೆ ತುಂಬಿತ್ತು ಅಂದ್ರೆ, ಅಡುಗೆ ಮನೆ ತಣ್ಣಗೆ ಇತ್ತು ಅಂತಂದ್ರೆ ಇಡೀ ಕುಟುಂಬ ತಣ್ಣಗಿರ್ತದೆ. ಎಲ್ಲರನ್ನ ಪ್ರೀತಿಯಿಂದ ನೀವು ಊಟ ಮಾಡಿಸಿದ್ದಾದ್ರೆ ನಿಮ್ಮ ಬಗ್ಗೆ ವ್ಯತ್ಯಾಸಗಳು ಆ ಮನೆಯೊಳಗೆ ಎಲ್ಲೂ ಕಾಣೋದೇ ಇಲ್ಲ. ಆ ಕಾರಣದಿಂದ ಭೋಜ್ಯೇಶು ಮಾತಾ, ಊಟ ಮಾಡಿಸ್ಬೇಕಾದ್ರೆ ಯಾವುದೇ ಮಗನಿಂದ ಅಪೇಕ್ಷೆಗಳಿಲ್ಲ. ಮಗ ನನ್ನ ನೋಡ್ಕೋತಾನೆ ನಾಳೆ ದೊಡ್ಡವ ಆದಮೇಲೆ ಅನ್ನುವ ಅಪೇಕ್ಷೆ ಇಲ್ಲಾರ್ದಂಗೆ ಒಬ್ಬ ತಾಯಿ ಏನು ತನ್ನ ಮಗ ಚೆನ್ನಾಗಿರಬೇಕು ಅಂತ ಊಟ ಮಾಡಿಸ್ತಾಳಲ್ಲ, ಆ ರೀತಿ ಯಾವುದೇ ಅಪೇಕ್ಷೆಗಳಿಲ್ಲಾರ್ದಂಗೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರನ್ನು ನೋಡ್ಕೊಂಡ್ವಿ ಅಂತಂದ್ರೆ ಆ ಮನೆಯೊಳಗೆ ಸಂತೋಷ ನೆಮ್ಮದಿ ಅನ್ನುವಂಥದ್ದು ತುಂಬಿ ತುಳುಕ್ತದ. ಕೊನೆಯದಾಗಿ ಹೇಳ್ತಾರವರು ಕ್ಷಮೆಯಾ ಧರಿತ್ರಿ. ಕ್ಷಮೆಯಾ ಧರಿತ್ರಿ, ಕ್ಷಮೆಯೊಳಗೆ ನಾವು ಈ ಭೂಮಿಯನ್ನು ಬಿಟ್ಟರೆ ಬೇರೆ ಉಪಮೆಗಳನ್ನು ಕೊಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನೋಡ್ರಿ, ಈ ಭೂಮಿ ಮೇಲೆ ನಾವು ನಮ್ಮ ಹೆಸರು ಬರ್ಕೋತೀವಿ, ಇದು ನಂದು, ಸೈಟ್ ನಂದು, ಹೊಲ ನಂದು, ಮನಿ ನಂದು, ನಾವು ಇಲ್ಲಿ ಬರ್ತೀವಿ, ನಾಲ್ಕು ದಿನ ಇರ್ತೀವಿ, ಹೋಗ್ತೀವಿ, ಆದರೂ ಹೆಸರು ನಮ್ಮದು ಅಂತ ಬರ್ಕೋತೀವಿ. ಆಮೇಲೆ ನಮ್ಮನ್ನು ಹೊತ್ಕೊಂಡು ನಿಂತದ ಈ ಭೂಮಿ, ಹೊತ್ಕೊಂಡು ನಿಂತಂಥ ಭೂಮಿ ಮೇಲೆ ಇದನ್ನು ಹೊಲಸು ಮಾಡ್ತೀವಿ, ಅಗಿತೀವಿ, ಇದರನ್ನು ಖನಿಜಗಳನ್ನು ತೆಗಿತೀವಿ, ಆದರೂ ಕೂಡ ಆ ಭೂಮಿ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿಲ್ಲ. ಆಮೇಲೆ ಇದರೊಳಗೆ ಉತ್ತುತ್ತೀವಿ, ಬಿತ್ತುತ್ತೀವಿ, ನಮ್ಮ ಹೊಟ್ಟೆ ತುಂಬಿಸ್ತದ, ನಮ್ಮನ್ನು ಹೊತ್ಕೊಂಡು ನಿಂತದ. ಇಷ್ಟೆಲ್ಲ ಮಾಡಿದರೂ ಕೂಡ ನಾವು ಏನು ಅದಕ್ಕೆ ತೊಂದರೆ ಮಾಡಿದರು, ಅರಣ್ಯಗಳನ್ನು ಕಡ್ದೀವಿ, ಖನಿಜಗಳನ್ನು ತೆಗೆದೀವಿ, ಏನೇ ಮಾಡಿದರೂ ಕೂಡ ಆ ಭೂಮಿ ಸಮಾಧಾನದಿಂದ ಅದ. ಅಕಸ್ಮಾತ್ ಎಷ್ಟರ ನಿಮ್ಮ ಕಾಟನೋ ತಡ್ಕೋಬೇಕು ನಾನು ಅಂಥೇಳಿ ಒಂದೇ ಒಂದು ನಿಮಿಷದ ಕಾಲ ಮೈ ಮುರಿತು ಅಂತಂದ್ರೆ ಮೈ ಮುರಿತು ಅಂತಂದ್ರೆ ನಮ್ಮ ಬದುಕು ಮೂರಾ ಬಟ್ಟೆ ಆಗ್ತಾವಲ್ಲ. ಆ ರೀತಿಯೊಳಗೆ ಬದುಕಿನೊಳಗೆ ಏನೆಲ್ಲ ಕಷ್ಟಗಳು ಬರಲಿ, ಏನೆಲ್ಲ ತೊಂದರೆಗಳು ಬರಲಿ, ಬದುಕು ಅಂದ ಮೇಲೆ ಕಷ್ಟ ನಷ್ಟಗಳು, ನೋವು ನಲಿವುಗಳು, ಕಷ್ಟ ಕಾರ್ಪಣ್ಯಗಳು ಎಲ್ಲವೂ ಬರ್ತಾನೆ ಇರ್ತಾವೆ. ಬದುಕು ಅಂದ್ರೆ ಸಹಜ, ಅದು ಹಗಲು ರಾತ್ರಿ ಇದ್ದಂಗೆ. ಸುಖ, ನೆಮ್ಮದಿ, ಕಷ್ಟ, ನೋವು, ನಲಿವು ಇವೆಲ್ಲ ಬರ್ತಾ ಇರ್ತವೆ. ಅವು ಬಂದಾಗ ಆ ತಾಯಿ ಈ ಭೂಮಿ ಅಕಸ್ಮಾತ್ ಒಂದು ನಿಮಿಷ ಮೈ ಮುರಿದ್ರೆ ನಮ್ಮ ಬದುಕು ಏನಾಗ್ತದ? ಮೂರಾ ಬಟ್ಟೆ ಆಗಿ ಹೋಗಿಬಿಡ್ತದಲ್ಲ, ಭೂಕಂಪ ಆಗ್ತದಲ್ಲ. ಆ ರೀತಿಯೊಳಗೆ ಒಬ್ಬ ತಾಯಿ ಮನಸ್ಸನ್ನು ನೋವು ಮಾಡಿಕೊಂಡ್ಲು, ಮನೆಯೊಳಗೆ ಆಗುವಂಥ ಆ ಸಮಸ್ಯೆಗಳನ್ನು ಉದಾಸೀನ ಮಾಡಲಾರ್ದಂಗೆ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದ್ಲು ಅಂದ್ರೆ ಆ ಮನೆತನ ಮುರಿತದ. ಆ ಕಾರಣದಿಂದ ಇಲ್ಲಿ ಹೇಳ್ತಾರ, ಕ್ಷಮೆಯಾ ಧರಿತ್ರಿ, ಭೂಮಿ ಗುಣವನ್ನು ತಂದ್ಕೋಬೇಕು ಒಬ್ಬ ತಾಯಿಯಾಗಿರ್ತಕ್ಕಂಥವಳು, ಒಬ್ಬ ಗೃಹಿಣಿಯಾಗಿರ್ತಕ್ಕಂಥವಳು ಅನ್ನುವಂಥ ವಿಚಾರವನ್ನು ಈ ಒಂದು ಶ್ಲೋಕದೊಳಗೆ ಕಟ್ಟಿಕೊಡ್ತಾರ. ಈ ಆರು ಗುಣಗಳು, ಷಡ್ಗುಣ್ಯ ಭಾರ್ಯ ಕುಲಮುದ್ಧರಿತ್ರಿ, ಈ ಆರು ಗುಣಗಳ ಗುಣಗಳು ಇರುವಂತಹ ಹೆಣ್ಮಗಳನ್ನು ಮದುವೆ ಆಯಿತು ಅಂದ್ರೆ ಆ ಮನೆತನ ಉದ್ಧಾರ ಆಗ್ತದ, ಆ ಮನೆತನ ಬೆಳಗ್ತದ ಅನ್ನುವಂಥ ವಿಚಾರವನ್ನು ಈ ಒಂದು ಶ್ಲೋಕದೊಳಗೆ ನಮ್ಮ ಹಿರಿಯರು ಕಟ್ಟಿಕೊಡ್ತಾರೆ.